ಇವತ್ತು ಏನು ಸಿರಾದಲ್ಲಿ ಹಿಂದೂ ಮಹಾಗಣಪತಿ 9 ವರ್ಷಗಳಿಂದ ಕೂಡ ಸತತವಾಗಿ ವಿಜೃಂಭಣೆಯಿಂದ ಎಲ್ಲ ಸಮಾಜದ ಸಾರ್ವಜನಿಕರನ್ನು ಒಳಪಟ್ಟಂತೆ ಉತ್ತಮ ರೀತಿಯಲ್ಲಿ ಯಶಸ್ವಿಯಾಗಿ ವಿಘ್ನೇಶ್ವರನ ಒಂದು ಜಯಂತ್ಯೋತ್ಸವವನ್ನು ಮತ್ತು ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಬರ್ತಾ ಇದೆ. ಈ ವರ್ಷ ಒಂದು ಎಲ್ಲರಿಗೂ ಕೂಡ ಆತಂಕ ಏನು, ನಮ್ಮ ರಕ್ಷಣಾ ಇಲಾಖೆಯವರೇ ಇದಕ್ಕೆ ಹಲವಾರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡೋದ್ರಲ್ಲಿ ಅಡ್ಡಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಕಡೆ ಏನು ಕೇಳಿ ಬರ್ತಾ ಇದೆ. ದಯಮಾಡಿ ನಾನು ಹೇಳ್ತಕ್ಕಂಥದ್ದು, ಇವತ್ತು ಸರ್ಕಾರನೂ ಕೂಡ ಇದ್ರ ಬಗ್ಗೆ ಅಲ್ಲಲ್ಲಿ ಜಿಲ್ಲಾವಾರು ಅಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಿಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನ ಸರ್ಕಾರದವ್ರು ಹೇಳ್ತಕ್ಕಂಥದ್ದು ಸರಿಯಲ್ಲ. ನಮ್ಮದೇ ಜಿಲ್ಲೆನಲ್ಲಿ ಗೃಹ ಸಚಿವರು ಇದ್ಕೊಂಡು ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನೆಲ್ಲ ಅವಲೋಕನ ಮಾಡಿ ಯಾವ ರೀತಿ ನಾವು ದೇವತಾ ಕಾರ್ಯಗಳನ್ನ ಮತ್ತು ಈ ಒಂದು ಗಣೇಶನ ವಿಸರ್ಜನೆ ಕಾರ್ಯಕ್ರಮವನ್ನು ಮೊದಲಿಂದ ಹಮ್ಮಿಕೊಂಡ್ಬರ್ತಾ ಇದ್ವು, ಅದಕ್ಕೆ ಯಾವುದೇ ರೀತಿ ಧಕ್ಕೆ ಬರದ ರೀತಿಯಲ್ಲಿ ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಹೋಗಲಿಕ್ಕೆ ಆ ಒಂದು ಸಮಿತಿಯವರಿಗೆ ಅವಕಾಶ ಮಾಡಿಕೊಡ್ಬೇಕು. ಹಿಂದೆ ಪಕ್ಕದಲ್ಲಿ ನಾವು ನೋಡ್ತೇವೆ, ಚಿತ್ರದುರ್ಗದಲ್ಲಿ ಅಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ, ಹುಬ್ಳಿ ಧಾರವಾಡದಲ್ಲಿ ಅಷ್ಟು ವಿಜೃಂಭಣೆ ಮಾಡ್ತಾರೆ. ಇಲ್ಲಿ ಅದೇನಾಗಿದೆಯೋ ಗೊತ್ತಿಲ್ಲ, ಅದೇನು ಭಯನೋ ಇವರಿಗೆ ಗೊತ್ತಿಲ್ಲ, ಇವರೇ ಒಂದು ಸೃಷ್ಟಿಯನ್ನು ಮಾಡ್ತಾರೆ. ಇಲ್ಲಿ ಜನಗಳು ಯಾವುದೇ ಸಮಾಜದವರಾಗಲಿ, ಹಿಂದೂಗಳಾಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರೈಸ್ತರಾಗಲಿ, ಮತ್ತೊಬ್ಬರು ಎಲ್ಲರೂ ಕೂಡ ಸಹಕಾರ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮಗಳಿಗೆ ನಮ್ಮ ರಕ್ಷಣಾ ಇಲಾಖೆಯವರೇ ಎಲ್ಲೋ ಒಂದು ಕಡೆ ಭಯಭೀತರಾಗಿ ಈ ಥರ ಮುನ್ನೆಚ್ಚರಿಕೆ ತಗೊಳ್ಳಿಕ್ಕೆ ಹೊರಡ್ತಕ್ಕಂಥದ್ದು ಸರಿಯಲ್ಲ. ಅಲ್ಲಿ ಬರ್ತಕ್ಕಂಥ ಪರಿಸ್ಥಿತಿನ ಹೇಗೆ ಎದುರಿಸ್ಬೇಕು, ಅಲ್ಲಿ ಬರ್ದಂಗೆ ನೋಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನ ಇವರು ಆಲೋಚನೆ ಮಾಡಿ ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನೆರವೇರಿಸಲಿಕ್ಕೆ ಸಂಘದವ್ರಿಗೆ ಅನುವು ಮಾಡಿಕೊಡ್ಬೇಕು. ಯಾಕೆ ಅಂದರೆ ನೀವೆಲ್ಲದನ್ನು ಕೂಡ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಒಂಥರ ಎಲ್ಲೋ ಒಂದು ಕಡೆ ಬೇಜಾರು ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತೀರಿ, ಅದಾಗಬಾರ್ದು. ಅಲ್ಲಿ ನೀವು ಸಾಕಷ್ಟು ನಿಮ್ಮ ಭದ್ರತೆಯನ್ನು ಒದಗಿಸ್ಕೊಟ್ಟು ಅಲ್ಲಿ ಕಾರ್ಯಕ್ರಮದಲ್ಲಿ ಏನೂ ಕೂಡ ಅಹಿತಕರ ಘಟನೆ ಆಗ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಮಾಡಬೇಕೇ ವಿನಃ ಆಗ್ತಕ್ಕಂಥದ್ದನ್ನೇ ನೀವು ಇಲ್ಲಿ ಮೊಟಕು ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇದು ಎಷ್ಟು ದಿವಸ ಮಾಡ್ಲಿಕ್ಕೆ ಸಾಧ್ಯ? ನೀವು ಯಾವಾಗಲೂ ಕೂಡ ಈ ಥರ ಮಾಡಿದ್ರೆ ಈ ಆಚರಣೆಗಳು ಯಾಕೆ ಬೇಕು? ನಾವೆಲ್ಲರೂ ಕೂಡ ಒಂದು ಖುಷಿಯಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ದಯಮಾಡಿ ನೀವು ಸ್ಪಂದಿಸಿ ಇವತ್ತು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಏನೇನು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು ಅದೆಲ್ಲದನ್ನೂ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.